ಅಪ್ಪ ಮತ್ತು ಮಗಳ ಒಂದು ಸಣ್ಣ ಕತೆ. ಶಾಲೆಗೆ ರಜೆ ಸಿಕ್ಕಿದೆ. ಇನ್ನು ತಾನು ಅಜ್ಜಿ ಮನೆಗೆ ಹೋಗುತ್ತೇನೆ ಎಂದು ಮಗಳು. ಮನೆಯಲ್ಲಿ ಅಪ್ಪ ಅಮ್ಮನ ಒಪ್ಪಿಗೆ ಸಿಗುತ್ತದೆ. ಆದರೆ ಮಗಳ ಹಠ ಏನೆಂದರೆ ಬಸ್ಸಿನಲ್ಲಿ ತಾನೊಬ್ಬಳೇ ಪ್ರಯಾಣಿಸಬೇಕು. ನಾನು ಯಾವತ್ತೂ ಒಬ್ಬಳೇ ಬಸ್ಸಿನಲ್ಲಿ ಪ್ರಯಾಣಿಸಿಲ್ಲ, ಒಬ್ಬಳೇ ಪ್ರಯಾಣಿಸುವ ಅನುಭವ ನನಗೆ ಬೇಕು, ಹಾಗಾಗಿ ಪ್ಲೀಸ್ ಅಪ್ಪ ನಾನೊಬ್ಬಳೇ ಹೋಗ್ತೀನಿ ಎಂದು ಹಠ. ಅಪ್ಪನಿಗೆ ಈಗ ಚಿಂತೆಯಾಯಿತು, ಮಗಳನ್ನು ಎಂದೂ ಬಸ್ಸಿನಲ್ಲಿ ಒಬ್ಬಳೇ ಕಳಿಸಿಲ್ಲ, ಹೇಗೆ ಕಳಿಸಲಿ ಎಂದು. ಆದರೂ ಮಗಳಿಗೆ ಬೇಜಾರಾಗಬಾರ್ದು ಅಂತ ಯೋಚಿಸಿ ಒಪ್ಪಿಗೆ ಕೊಡುತ್ತಾರೆ. ಮಾರನೇ ದಿನ ಬೆಳಿಗ್ಗೆ ಅಪ್ಪ ಮಗಳನ್ನು ಕರ್ಕೊಂಡು ಬಸ್ ಸ್ಟ್ಯಾಂಡಿಗೆ ಹೋಗಿ ಬಸ್ಸಿನ ಮುಂಭಾಗದಲ್ಲಿ ಖಾಲಿ ಇರುವ ಸೀಟಿನಲ್ಲಿ ಮಗಳನ್ನು ಕೂರಿಸಿ, ಮಗಳೇ ಜೋಪಾನ, ಮಧ್ಯೆ ಎಲ್ಲಿಯಾದರೂ ನಿನಗೆ ಭಯವಾದರೆ ಈ ಚೀಟಿ ತೆರೆದು ಓದು ಎಂದು ಒಂದು ಪುಟ್ಟ ಚೀಟಿಯನ್ನು ಮಗಳ ಕೈಯಲ್ಲಿ ಕೊಟ್ಟು ಮಗಳ ತಲೆ ಸವರಿ ಬಸ್ಸಿನಿಂದ ಕೆಳಗಿಳಿದರು. ಬಸ್ ಸ್ಟಾರ್ಟ್ ಆಯಿತು. ಹೋಗ್ತಾ ಹೋಗ್ತಾ ಬಸ್ ಫುಲ್ ರಶ್ ಆಯಿತು. ಜನಗಳ ಜಂಜಾಟ, ಗಲಾಟೆ, ಕಿರ್ಚಾಟ ಕೇಳಿ ಮಗಳಿಗೆ ಭಯ ಸ್ಟಾರ್ಟ್ ಆಯಿತು. ಭಯದಿಂದ ಅಳು ಬರಲಿಕ್ಕಾಯಿತು. ಕೂಡಲೇ ಅಪ್ಪ ಹೇಳಿದ ಚೀಟಿ ನೆನಪಾಗಿ ಚೀಟಿ ತೆರೆದು ಓದುತ್ತಾಳೆ. ಆ ಚೀಟಿಯಲ್ಲಿ, ಏನೂ ಭಯ ಪಡಬೇಡ ಮಗಳೇ, ಬಸ್ಸಿನ ಹಿಂದಿನ ಸೀಟಿನಲ್ಲಿ ನಾನು ಇದ್ದೀನಿ ಎಂದು ಬರೆದಿತ್ತು. ಆ ಲೆಟರ್ ಓದಿದ ಕೂಡಲೇ ಆ ಹುಡುಗಿಗೆ ತುಂಬ ಧೈರ್ಯ ಬಂತು. ಅಪ್ಪ ತನ್ನ ಜೊತೆ ಇದೇ ಬಸ್ಸಿನಲ್ಲಿ ಇದ್ದಾರೆ ಎಂದು ಖುಷಿಯಾಯಿತು. ಇದೊಂದು ಸಣ್ಣ ಕತೆ, ಆದರೂ ಕೂಡ ಇದರಲ್ಲಿ ಬಹಳಷ್ಟು ಕಲೀಲಿಕ್ಕಿದೆ. ಈಗಿನ ಮಕ್ಕಳು ಬಹಳ ಕ್ಯೂರಿಯಸ್ ಆಗಿರುತ್ತಾರೆ, ಹೊಸ ಹೊಸ ಪ್ರಯತ್ನ ಮಾಡಲು ಉತ್ಸುಕರಾಗಿರುತ್ತಾರೆ. ಮಕ್ಕಳು ಹೊಸ ಪ್ರಯತ್ನವನ್ನು ಮಾಡುವಾಗ ಅವರನ್ನು ಪ್ರೋತ್ಸಾಹಿಸಬೇಕು, ಆದರೆ ಅವರ ಮೇಲೆ ನಿಗಾ ಖಂಡಿತ ಇಡಬೇಕು. ಅತಿಯಾಗಿ ಮಕ್ಕಳನ್ನು ನಿಯಂತ್ರಿಸದೆ ಅವರ ಕನಸುಗಳಿಗೆ ಅವರ ಬೆನ್ನ ಹಿಂದೆ ನಿಂತು ಪ್ರೋತ್ಸಾಹಿಸಬೇಕು. ನಮ್ಮ ಮಕ್ಕಳನ್ನು ನಾವು ಎಷ್ಟೇ ಮುದ್ದಾಗಿ ಬೆಳೆಸಿದರೂ, ನಮ್ಮ ಜೊತೆಗೆ ಇಟ್ಟುಕೊಂಡರೂ ಕೊನೆಗೆ ಒಂದು ದಿನ ಅವರು ಈ ಸಮಾಜವನ್ನು ಒಬ್ಬಂಟಿಯಾಗಿಯೇ ಎದುರಿಸಬೇಕಾಗುತ್ತದೆ. ಈ ಕತೆ ಇಷ್ಟವಾದರೆ ಲೈಕ್ ಮಾಡಿ ಹಾಗೂ ಎಲ್ಲ ಪೋಷಕರಿಗೂ ಶೇರ್ ಮಾಡಿ. ಧನ್ಯವಾದಗಳು.